ಹಾಗೆ ಎಲ್ರಿಗೂ ನಮಸ್ಕಾರ. ಸೊ Bigg Bossನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ Bigg Boss ಅವ್ರು ಎಂತ ಆಟ ಆಡ್ತಾ ಇದ್ದಾರೆ ಗುರು, ನಿಜವಾಗ್ಲೂ ಒಂದು ರೀತಿನಲ್ಲಿ ಇದು ಒಂದು ರೀತಿಯ ತಲೆ ಹಿಡಿಯುವಂಥ ಕೆಲಸ ಗುರು. ಒಬ್ಬೊಬ್ಬ ಶಿವ ಒಂದು ಜೋಡಿನ ಇಟ್ಕೊಂಡು ಇಡೀ ಒಂದು 5 ಜೋಡಿನ ಹೊಡೆದಾಕ್ತಿದ್ದಾರೆ ಅಂತಂದರೆ ಇದು ಸೀಕ್ರೆಟ್ ಟ್ವಿಸ್ಟ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಒಬ್ಬರ ಒಂದು ಒಳಿತಿಗಾಗಿ 5 ಜೋಡಿಗಳನ್ನು ಸೋಲ್ಸೋವಂಥ ಪ್ರಯತ್ನ ನಡೀತಾ ಇದೆ. ಅದು Bigg Boss ಅವ್ರು ಕೊಟ್ಟಿರುವಂಥ ಟಾಸ್ಕ್ ಇದು. ಬಟ್ ಅವ್ರೇನೋ ಕೊಡ್ತಾರೆ, ಆದರೆ ಅಲ್ಲಿ ಯಾರು ಅದನ್ನು ಕೇಳಿಸ್ಕೊಂತಿದ್ದಾರೆ, ಅದನ್ನು ಯಾರು ಮಾಡಬೇಕಾಗತ್ತೆ, ಸೊ ಅವರು ಡಿಸೈಡ್ ಮಾಡಬೇಕಾಗತ್ತೆ. ನನ್ನ ಒಂದು ಒಳಿತಿಗೋಸ್ಕರ ನಾನು 5 ಜನರನ್ನ ಸೋಲಿಸ್ತೀನಿ ಅನ್ನೋವಂಥ ಮನಸ್ಥಿತಿ ನಿಜವಾಗ್ಲೂ ಓ ಮೈ ಗಾಡ್, ನಿಜವಾಗ್ಲೂ ಕೆಟ್ಟದ್ದು ಅಂತ ನನಗನ್ಸುತ್ತೆ. ಸೊ Bigg Boss ಅವರು ಹೇಳ್ತಿದ್ರೆ ಚಂದ್ರಪ್ರಭಾ ಆ್ಯಂಡ್ ಅಲ್ಲಿ ಡಾಗ್ ಸತೀಶ್ ಅವ್ರಿಗೆ ಒಂದು ಸೀಕ್ರೆಟ್ ಆಗಿರುವಂಥ ಟ್ವಿಸ್ಟ್ನ ಕೊಟ್ಟಿದ್ದಾರೆ. ಅವರ ತಂಡ ಅಂದರೆ ಜಂಟಿ ತಂಡ ಆಲ್ರೆಡಿ 3 ಟಾಸ್ಕ್ಗಳಲ್ಲಿ ಸೋತಿದೆ, 3 ಟಾಸ್ಕರ್ 3 ರೌಂಡ್ಸಲ್ಲಿ ಸೋತಿದೆ. ಇನ್ನು ಒಂದು ಸೋತ್ರೆ ಸೊ ಅಲ್ಲಿ ಅವರು ಆ ಟಾಸ್ಕಿಂದ ಲೂಸ್ ಮಾಡ್ಕೊತಾರೆ, ಟಾಸ್ಕ್ನ ಸೋಲ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಆ ಥರ ಸೋತ್ರೆ ಇವ್ರೇನಾದರೂ ಬೇಕು ಅಂತಲೇ ಸೋಲ್ಸಿದ್ರೆ ಸೊ ಇವರು ಡೈರೆಕ್ಟಾಗಿ ಒಂದು ಫಿನಾಲೆ ಕಂಟೆಂಡರ್ ಆಗ್ತಾರೆ ಅಂತ ಹೇಳ್ಬೋದು. ಅದು ಮೂರನೇ ವಾರದ ಫಿನಾಲೆ ಕಂಟೆಂಡರ್ ಆಗ್ತಾರೆ ಅಂತ. ಸೊ ಅದಕ್ಕೋಸ್ಕರನೇ ಇವರು ಒಪ್ಕೊಂಡಿದ್ದಾರೆ. ಸೊ ಹೌದು, ನಾವು ನಮಗೋಸ್ಕರ, ನಾವು ಫೈನಲ್ ಆಗ್ಲಿಕ್ಕೋಸ್ಕರ ನಮ್ಮ ತಂಡವನ್ನು ನಾವು ಸೋಲಿಸ್ತೀವಿ ಅನ್ನೋವಂಥ ಒಂದು ಪ್ರಮಾಣವನ್ನು ಅಲ್ಲಿ ಮೈಕ್ ಮೇಲೆ ಕೈ ಇಟ್ಬಿಟ್ಟು ಮಾಡ್ತಿದ್ದಾರೆ ಡಾಗ್ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಅವರು. ಸೊ ಅದಕ್ಕೋಸ್ಕರನೇ ಅಲ್ಲಿ ನೀರು ಒಳಗಡೆಗೆ ಅಲ್ಲಿ ಏನು ಕೀ ತರಬೇಕು, ಸೊ ಅಲ್ಲಿ ಒಳಗಡೆಗೆ ಬಿದ್ದಿದ್ದಾರೆ. ಹೋಗಿ ಬಿದ್ದಾದ್ಮೇಲೆ ಅವರು ಅದು ಬಿಚ್ಕೊಂಡು ಆ ಕೀ ತೊಗೊಂಡು ಬರಲಿಕ್ಕೆ ಬರ್ತಾನೆ ಇಲ್ಲ ಅವರು. ಸೊ ಅದಕ್ಕೋಸ್ಕರ ಅಲ್ಲೇ ಟೈಮ್ ವೇಸ್ಟ್ ಮಾಡ್ತಿದ್ರು. ಅಲ್ಲಿ ಆಲ್ರೆಡಿ ಇಬ್ಬರು ಕೂಡ ಡಿಸ್ಕಷನ್ ಮಾಡಿದ್ದಾರೆ, ಡಾಗ್ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಇಬ್ಬರು ಕೂಡ. ಅಲ್ಲಿ ನಮ್ಗೆ ಸಿಕ್ಕರೂ ಕೂಡ ನಾವು ಬೇಗ ಬರೋದು ಬೇಡ, ಒಳಗಡೆನೇ ಹೋಗಿ ತಲೆ ಎಲ್ಲ ಒಳಗಡೆನೇ ಹಾಕೊಂಡು ಹೋಗಿ ತೆಗಿಬೇಕು ಅನ್ನೋ ರೀತಿಯಲ್ಲಿ ಅಲ್ಲಿ ಟೀಮ್ ಡಿಸ್ಕಷನ್ ಕೂಡ ಚಂದ್ರಪ್ರಭಾ ಹೇಳ್ತಿದ್ದಾರೆ. ಅಲ್ಲಿ ಕೆಲವರೆಲ್ಲನೂ ಅಭಿಷೇಕ್ ಎಲ್ಲನೂ ಓಕೆ ಓಕೆ ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. ಬಟ್ ಅವ್ನು ಏನಕ್ಕೆ ಆ ಥರ ಹೇಳ್ತಿದ್ದಾನೆ ಅಂತ, ಟೈಮ್ ಡಿಲೇ ಆಗಲಿ, ಟೈಮ್ ವೇಸ್ಟ್ ಆಗಲಿ ಅನ್ನೋದಕ್ಕೋಸ್ಕರನೇ ನೀರು ಒಳಗಡೆ ಹೋಗಿ ತಲೆ ಎಲ್ಲ ಒಳಗಡೆ ಹಾಕಿ ತೊಗೊಂಬರೋಣ ಅನ್ನೋವಂಥ ಒಂದು ಸ್ಟ್ರಾಟಜಿನ ಮಾಡ್ತಿದ್ದಾನೆ. Because time delay ಆಗಬೇಕು, ಅಪೋಸಿಟ್ ತಂಡ ಬೇಗ ಮಾಡಿ ಮುಗಿಸ್ಲಿ ಅಂತ. ಅಲ್ಲಿ ಕಾವ್ಯ ಹೇಳ್ತಿದ್ರೆ ತಲೆ ಒಳಗಡೆ ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗೆ ತೊಗೊಂಡು ಬನ್ನಿ ಬಿಚ್ಕೊಂಡು ಅಂತ ಹೇಳ್ತಿದ್ದಾರೆ. ಬಟ್ ಕೇಳ್ತಾ ಇಲ್ಲ. ಇವ್ರಿಗೆ ಬೇಕಾಗಿರುವಂಥದ್ದು ಟೈಮ್ ವೇಸ್ಟ್ ಆಗಬೇಕು ಆ್ಯಂಡ್ ಅಪೋಸಿಟಲ್ಲಿರೋ ತಂಡ ಅಂದರೆ ಒಂಟಿ ತಂಡ ಗೆಲ್ಲಬೇಕು ಆ್ಯಂಡ್ ಈ ಜಂಟಿ ತಂಡ ಸೋಲ್ಬೇಕು. ಅವ್ರು ಸೋತ್ರೆ ನಾವು ಫಿನಾಲೆ ಒಂದು ಎರಡನೇ ಮೂರನೇ ವಾರದ ಒಂದು ಮೊದಲ ಫಿನಾಲೆಗೆ ನಾವು ಕಂಟೆಂಡರ್ ಆಗ್ತೀವಿ ಅನ್ನೋದಕ್ಕೋಸ್ಕರ. ಓ ಮೈ ಗಾಡ್, ಎಂಥ ಟ್ವಿಸ್ಟ್ ಇಟ್ಟಿದ್ದಾರೆ ಗುರು Bigg Boss ಅವರು. ಓಕೆ, Bigg Boss ಅಂತಂದಮೇಲೆ ಅವ್ರು ಈ ಥರದ ಒಂದು ಸೀಕ್ರೆಟ್ ಟಾಸ್ಕ್ಗಳನ್ನ ಕೊಡ್ತಾನೆ ಇರ್ತಾರೆ. ಬಟ್ ಅಲ್ಲಿ ಯಾರು ಕಂಟೆಸ್ಟೆಂಟ್ ಇರ್ತಾರೆ ಅವರು ಮಾಡ್ತೀನಿ ಅಥವಾ ಮಾಡಲ್ಲ ಅನ್ನೋದನ್ನ ಅವ್ರು ಒಪ್ಕೊಬೇಕು. ಇವಾಗ ಅವ್ರಿಗೇನು ಮಾಡಲೇಬೇಕು ಅಂತ ಚಾಯ್ಸ್ ಕೊಟ್ಟಿರಲ್ಲ. ಸೊ ಒಂದು ಚಾಯ್ಸ್ ಕೊಟ್ಟಿರ್ತಾರೆ, ಈ ಥರ ನೀವು ಮಾಡಿದ್ರೆ ನೀವು ಫಿನಾಲೆ ಕಂಟೆಂಡರ್ ಆಗ್ತೀರಾ, ನೀವು ಮಾಡ್ತೀರಾ ಅಂತಂದಾಗ ಸೊ ಮೇ ಬಿ ಇವರು ನಾನು ಆ ಥರ ಮಾಡಲ್ಲ ಅಂತ ಹೇಳ್ಬೋದಾಗಿತ್ತು, ಜನರ ಮನಸ್ಸು ಗೆಲ್ತಾ ಇದ್ರು. ಬಟ್ ಆದರೆ ಇವಾಗ ಅವ್ರು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಬಟ್ ಆದರೆ ಕಂಟೆಸ್ಟೆಂಟ್ಗಳಿಗೆ ಏನಾದರೂ ಗೊತ್ತಾದರೆ ಮೇ ಬಿ ನನ್ನ ಪ್ರಕಾರ ಗೊತ್ತಾಗುತ್ತೆ. Because ಗೊತ್ತಾಗಲೇಬೇಕು, ಗೊತ್ತಾಗಿಲ್ಲ ಅಂತಂದರೆ ಅದು ಯೂಸ್ ಇಲ್ಲ. ಈ ಥರ ಟಾಸ್ಕ್ ಕೊಟ್ಟು ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಇವ್ರ ಮೇಲೆ ಕೋಪ ಬರುತ್ತೆ ಆ್ಯಂಡ್ ಅವರು ರಿವೆಂಜ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಕಿತ್ತಾಟಗಳು ಶುರು ಆಗಲಿ ಅಂತಲೇ Bigg Boss ಅವ್ರು ಈ ಥರದ ಒಂದು ಟಾಸ್ಕ್ ಕೊಡುವಂಥದ್ದು. ಅಲ್ಲಿ ಟಾಸ್ಕ್ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಕೆಲವರಿಗೆ ಕೈಗೆ ಕೋಳ ಹಾಕಿ ಕಟ್ಟಿದ್ದಾರೆ, ಅದು ಒಂಟಿ ಆದರೂ ಆಗಿರ್ಬೋದು ಜಂಟಿ ಆದರೂ ಆಗಿರ್ಬೋದು. ಸರಿ, ಒಬ್ಬೊಬ್ಬರೇ ಹೋಗಿ ಸಾಲಾಗಿ ಆ ಒಂದು ಫೌಂಟೇನ್ ಒಳಗಡೆ ಧುಮುಕಿ ಅಲ್ಲಿರುವಂಥ ಕೀಗಳನ್ನ ತಂದು, ಸೊ ಕೊನೆಗೆ ಯಾರು ಬೇಗ ಆ ಒಂದು ಕೀಗಳನ್ನ ಮುಗಿಸ್ತಾರೆ ಎಲ್ಲ ಕಂಟೆಸ್ಟೆಂಟ್ಗಳದ್ದು, ಸೊ ಅಲ್ಲಿ ಆ ಒಂದು ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಟಾಸ್ಕ್ ಇರುವಂಥದ್ದು ಈ ಥರ. ಬಟ್ ಈ ಒಂದು ಟಾಸ್ಕಲ್ಲಿ ಈ ಥರ Bigg boss ಅವ್ರು ಗೇಮ್ ಮಾಡ್ತಿದ್ದಾರೆ ಅಂತಂದರೆ ಇಂಟ್ರೆಸ್ಟಿಂಗ್ ಆಗಿದೆ. ನೋಡೋಣ ಯಾವ ರೀತಿಯಲ್ಲಿ ಇದಾಗುತ್ತೆ ಅಂತ. ಓಕೆ, ಇನ್ ಕೇಸ್ ಈ ಒಂದು ಟ್ವಿಸ್ಟು ಸೊ ಕಂಟೆಸ್ಟೆಂಟ್ಗಳಿಗೆ ಗೊತ್ತಾದರೆ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಅಂತ ನಾನಂತೂ ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? Bigg boss ಅವ್ರು ಈ ಥರದ ಒಂದು ಚಮಕ್ಕು ಅಥವಾ ಒಂದು ಟ್ವಿಸ್ಟ್ ಕೊಟ್ಟಿದ್ದಕ್ಕೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.